ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಮತ್ತು ಇವಾಗ ನಿಮ್ಗೆ ಇಂದ್ರಜಾಲ ಮಂತ್ರನ ಹೇಳ್ತಾ ಇದ್ದೀನಿ. ಈಗ ನಾನು ಪ್ರಾಣ ಪ್ರತಿಷ್ಠೆ ಶರೀರ ರಕ್ಷಣೆ ಮಂತ್ರನ ನಿಮ್ಗೆ ಹೇಳಿದ್ದೀನಿ. ಶರೀರ ಶರೀರ ರಕ್ಷಣೆ ಆದ ನಂತರ ಇಂದ್ರಜಾಲ ಮಂತ್ರ ಹೇಳಬೇಕು. ಇಂದ್ರಜಾಲ ಮಂತ್ರನ ಒಂದು ಲಕ್ಷ ಬಾರಿ ನೀವು ಜಪಿಸ್ಬಿಟ್ಟು ಅದು ನೀವು ಪ್ರಯೋಗ ಮಾಡುವಾಗ ನೀವು ಮತ್ತೆ ಶರೀರ ರಕ್ಷಣೆ ಮಂತ್ರ ನೂರೆಂಟು ಸತಿ ಜಪ ಮಾಡಬೇಕು. ನಿಮಗೆ ನೀವು ಇಂದ್ರಜಾಲ ಮಂತ್ರನ ಹೇಳಿದ ನಂತರ ಮತ್ತೆ ಶರೀರ ರಕ್ಷಣೆ ಮಂತ್ರ ನೂರೆಂಟು ಬಾರಿ ಶರೀರ ರಕ್ಷಣೆ ಮಂತ್ರ ಮುಂಚೆ ಹೇಳ್ಬಿಟ್ಟು ಇಂದ್ರಜಾಲ ಮಂತ್ರ ಹೇಳ್ಬೇಕು. ಆಗ ಇದು ಸಿದ್ಧಿ ಆಗುತ್ತೆ. ನೀವು ಈ ಮಂತ್ರನ ಒಂದು ಲಕ್ಷ ಜಪ ಮಾಡಬೇಕು. ಮಾಡೋದ್ರಿಂದ ಇದು ಸಿದ್ಧಿ ಆಗ್ತಾಯಿದೆ. ಈ ಸಿದ್ಧಿ ಆದ ನಂತರ ನೀವು ಇದನ್ನು ನೀವು ಈ ಈ ಪ್ರಕಾರದ ಕಾರ್ಯವನ್ನು ನೀವು ಮಾಡ್ಬೋದು. ಮಾಡುವ ಮುಂಚಿತವಾಗಿ ನೀವು ಸಿದ್ಧಿ ಮಾಡ್ಕೊಳ್ಳೋವಂಥದ್ದನ್ನು ನಾನು ಹೇಳಿದ್ದೀನಿ. ಪದೇ ಪದೇ ಹೇಳೋದು ಬೇಕು ಅನ್ನಂಗಿದ್ರೆ ಹೇಳ್ತೀನಿ. ಯಾಕೆ ಅಂದರೆ ನಿಮಗೆ ನಾನು ಅಷ್ಟು ಹೇಳಿದ್ರು ಕೇಳ್ತಾನೆ ಇರ್ತೀರ, ಎಲ್ಲ ವಿವರಣೆ ಕೊಡಿ ಕೊಡಿ ಅಂತೀರ, ಮತ್ತೆ ಕಮೆಂಟಲ್ಲೂ ಕೇಳ್ತೀರ ಯಾವ ವಾರ ಮಾಡಬೇಕು, ಯಾವ ವಾರ ಹೇಳಬೇಕು ಅಂತ. ಅದರಿಂದ ದೇವದತ್ತ ಅಂತ ಸ್ಥಳದಲ್ಲಿ ಏನು ಬರಿಬೇಕು ಅಂತ ಕೇಳ್ತೀರ. ದೇವದತ್ತ ಅಂತ ಹೇಳಿರೋ ಸ್ಥಳದಲ್ಲಿ ನಾವು ಧರಿಸ್ಕೊಳ್ಳೋರ ಹೆಸರನ್ನ ಬರಿಬೇಕು, ಅದೂ ನಿಮಗೆ ತಿಳಿದಿರೋದಿಲ್ಲ. ಅದರಿಂದ ಇವಾಗ ಅದನ್ನು ಹೇಳ್ತಿರ್ತೀನಿ ನಾನು ನೋಡಿ. ಇದನ್ನು ನೀವು ಅಮಾವಾಸ್ಯೆ, ಹುಣ್ಣಿಮೆ, ಗ್ರಹಣಗಳಲ್ಲಿ, ಸೂರ್ಯಗ್ರಹಣ, ಚಂದ್ರಗ್ರಹಣದಲ್ಲಿ ಇದನ್ನು ನೀವು ಜಪ ಮಾಡಬೇಕು. ಜಪ ಮಾಡಿ ಇದನ್ನು ನೀರಲ್ಲಿ ಜಪ ನೂರೆಂಟು ಸತಿ ನೀರಿನಲ್ಲಿ ಜಪ ಮಾಡಿದ್ರೆ ಇದಕ್ಕೆ ಭಾಳ ಶಕ್ತಿ ಬರುತ್ತೆ. ಇದರಿಂದ ಜಪ ಮಾಡಿ ನೀವು ಈ ಇಂದ್ರಜಾಲ ಮಂತ್ರನ ಸಿದ್ಧಿ ಮಾಡಿ ನೀವು ಹಲವಾರು ಇಂದ್ರಜಾಲ ಮಾಡಬೇಕು ಅನ್ನೋದಾದರೆ ಈ ಮಂತ್ರನ ಸಿದ್ಧಿ ಮಾಡಿಕೊಂಡು ಇಂದ್ರಜಾಲ ಪ್ರಯೋಗ ಮಾಡೋಕ್ಕೆ ಮುಂಚಿತವಾಗಿ ನೀವು ಪ್ರಾಣ ಇದು ಶರೀರ ರಕ್ಷಣೆ ಮಂತ್ರ ಹೇಳ್ಕೊಂಡು ಆಮೇಲೆ ಇಂದ್ರಜಾಲ ಮಂತ್ರನ ನೂರೆಂಟು ಸತಿ ಪ್ರಾರಂಭ ಮಾಡಬೇಕು. ಒಂದು ಲಕ್ಷ ಆದಮೇಲೆ ನಾನು ಹೇಳ್ತಿರೋದು, ಆ ಒಂದು ಲಕ್ಷ ಆದಮೇಲೆ ಪ್ರೇಯ ನೀವು ಕಾರ್ಯ ಸಿದ್ಧಿ ಮಾಡುವಾಗ ನಾನು ಹೇಳ್ತಿರೋದು ಇದನ್ನು. ಇದು ನೂರೆಂಟು ಸತಿ, ಇದು ನೂರೆಂಟು ಪ್ರಾ ಇದು ದೇಹ ರಕ್ಷಣೆ ನೂರೆಂಟು ಮತ್ತು ಇಂದ್ರಜಾಲ ನೂರೆಂಟು ಹೇಳ್ಕೋಬೇಕು ನೀವು ಕಾರ್ಯಸಿದ್ಧಿಗೆ ಹೋಗುವಾಗ. ಇದನ್ನು ಇದರ ಇದನ್ನು ನೀವು ಈ ರೀತಿ ಮಾಡಿಕೊಂಡು ನೀವು ಪ್ರಾರಂಭ ಇಂದ್ರಜಾಲ ಪ್ರದಕ್ಷಿಣೆ ಪ್ರದರ್ಶ ಅವ್ರಿಗೆ ತೋರಿಸೋದ್ರಿಂದ ಇಂದ್ರಜಾಲನ ಎಲ್ಲರಿಗೂ ನೀವು ತೋರಿಸೋದ್ರಿಂದ ಅವ್ರಿಗೆಲ್ಲ ಆಶ್ಚರ್ಯ ಆಶ್ಚರ್ಯವಾಗಿ ನೀವು ನೋಡ್ಬೋದು. ಯಾವುದಂದರೆ ಜನಗಳಿಗೆ ಬೆಚ್ಚಿ ಬೀಳೆಯ ಬೆಚ್ಚಿ ಬೀಳಿಸೋವಂಥ ಒಂದು ಈ ಪ್ರಕಾರಗಳನ್ನ ನೀವು ತೋರಿಸಿದಾಗ ನೀವು ದೊಡ್ಡ ಮಂತ್ರವಾದಿಗಳು ಅನ್ನೋ ಥರ ಆಗುತ್ತೆ ಜನಗಳಿಗೆ. ಇವೆಲ್ಲ ಒಂದು ತಂದು ಎಲ್ಲ ಒಂದು ಜಾಲ ಇವು. ಮೈ ಇಂದ್ರಜಾಲ ಅಂದರೆ ಒಂದೊಂದು ಎಲ್ಲ ರೀತಿಯಲ್ಲಿ ಒಂದು ಕಣ್ಕಟ್ಟು ವಿದ್ಯೆಗಳು. ಈ ಕಣ್ಕಟ್ಟು ವಿದ್ಯೆನ ಇದನ್ನು ನೋಡಿ ಮಂಗಳವಾರದಂದು ನೀವು ಹೋಗಿ ಮಂಗಳವಾರ ದಿವಸ ಹತ್ತಿ ಮ ಹತ್ತಿ ಬೀಜಗಳನ್ನ ತಗೊಂಬರ್ಬೇಕು. ಹತ್ತಿ ಮರದ ಬೀಜ ಅಂದರೆ ಗೊತ್ತಲ್ವ? ಹತ್ತಿ ಮರದ ಬೀಜ ಅಂದರೆ ಹತ್ತಿ ಬಟ್ಟೆ ಮಾಡೋ ಹತ್ತಿ ಇರುತ್ತಲ್ಲ, ಕಾಟ ಕಾಟನ್ನು ಅದರಲ್ಲಿ ಹತ್ತಿ ಬೀಜ ಬರುತ್ತಲ್ವ, ಹತ್ತಿ ಅಂತಾರಲ್ಲ, ಆ ಹತ್ತಿನ ನೀವು ಕಾಟನ್ ಹತ್ತಿನಲ್ಲಿ ಬೀಜ ಇರೋದನ್ನು ತಗೋಬೇಕು. ಹತ್ತಿನ ತಗೊಂಡು ಬಂದು, ಹತ್ತಿ ಬೀಜ ತಗೊಂಡು ಬಂದು ಸತ್ತಿರೋಂಥ ಯಾವ್ದನ ಸತ್ತಿರೋ ಸರ್ಪ ಇರುತ್ತಲ್ಲ, ಆ ಸರ್ಪ ಸತ್ತಿರೋಗಿರೋಂಥ ಹಾವು ಹಾವಿರುತ್ತಲ್ಲ, ಹಾವಿನ ಬಾಯಿಗೆ ಈ ಹತ್ತಿ ಬೀಜನ ಹಾಕಿ ಅದನ್ನಲ್ಲಿ ಬಾಯಿನಲ್ಲಿ ತುಂಬಬೇಕು. ಅದ್ರ ಬಾಯಿನಲ್ಲಿ ಹಾಕಿ ಅದನ್ನು ಅದನ್ನು ಬಟ್ಟೆ ಅದು ಬಾಯಿ ಒಳಗೆ ಹಾಕಬೇಕು. ಬಾಯಿ ಒಳಗೆ ಹಾಕಿ ಅದನ್ನು ಅದನ್ನು ಸ್ವಲ್ಪ ದಿವಸ ಅದನ್ನು ಬಿಡಬೇಕು. ಬ ಅದು ಆದ ನಂತರ ಅದನ್ನು ಅದು ಹೊರಗೆ ತೆಗಿಬೇಕು. ಆ ಮ ಬೀಜಗಳನ್ನೆಲ್ಲ ಹೊರಗೆ ತೆಗೆದು, ಆ ಹೊರಗೆ ತೆಗೆದ ನಂತರ ಆ ಬೀಜಗಳನ್ನ ಮಣ್ಣಿನಲ್ಲಿ ಊತು ಬಿಡಬೇಕು. ಊತು ಬಿಡ ಊತ್ಬೇಕು ಅದನ್ನ. ಅದನ್ನು ಊತ್ಬಿಟ್ಟು ಅದೇ ಮೊಳಕೆ ಬರೋ ಗಂಟ ಕಾಯಬೇಕು, ಹತ್ತಿ ಬಿಡೋ ಗಂಟ ಕಾಯಬೇಕು ನೀವು. ಅದು ಹತ್ತಿ ಬಂದ ನಂತರ ಅದನ್ನು ನೀವೇನು ಮಾಡಬೇಕು, ಅದು ಮತ್ತೆ ನೀವು ಹೂಣಿ ಅದೇ ಮ ಹತ್ತಿ ಮರವಾಗಿ ಹತ್ತಿ ಬಿಟ್ಟಾದ ನಂತರ ಬೆಳೆದಾದ ನಂತರ ಮತ್ತೆ ಅದನ್ನು ಬತ್ತಿ ಮಾಡ್ಕೋಬೇಕು. ಬತ್ತಿ ಮಾಡಿ ಅದರಿಂದ ನೀವು ಹತ್ತಿ ಮಾಡಿ ಬ ಬತ್ತಿ ಮಾಡಿಕೊಂಡು ಹರಳೆ ಎಣ್ಣೆ ಹರಳೆ ಎಣ್ಣೆಯಲ್ಲಿ ಅದನ್ನು ನೀವು ತೆಗೆದು ಬತ್ತಿ ಮಾಡಿಕೊಂಡು ರಾತ್ರಿ ವೇಳೆಯಲ್ಲಿ ನೀವು ಹರಳೆ ಎಣ್ಣೆಯಿಂದ ಅಂದರೆ ಹರಳೆ ಎಣ್ಣೆಯಿಂದ ದೀಪ ಹಚ್ಚಬೇಕು. ಹಚ್ಬಿಟ್ಟಾದ ನಂತರ ಎಲ್ಲ ನಿಮಗೆ ಏನಾಗುತ್ತೆ ಅಂದರೆ ಎಲ್ಲ ವಸ್ತುಗಳು ನಿಮಗೆ ಎಲ್ಲಿ ನೋಡಿದ್ರೂ ಕೂಡ ಸರ್ಪದಂತೆ ಎಲ್ಲ ಬ ಕಾಣ್ತೀರ. ಎಲ್ಲಿ ನೋಡಿದ್ರೂ ಸರ್ಪಗಳೇ ಕಾಣ್ತಾ ಇರ್ತವೆ. ಎಲ್ಲಿ ನೋಡಿದ್ರೂ ಸರಿ ಏನು ಹಿಡ್ಕೊಂಡ್ರು ಹಾವುಗಳ ಥರನೇ ಕಾಣ್ತಿರ್ತವೆ. ಆ ರೀತಿಯಾಗಿ ನಿಮಗೆ ಸರ್ಪಗಳೇ ಕಾಣ್ತಾ ಇರ್ತವೆ. ಎಲ್ಲಿ ನೋಡಿದ್ರು ಯಾವ ಹಗ್ಗ ಯಾವ ಮನೆ ಎಲ್ಲಿ ನೋಡಿದ್ರು ಹಾವುಗಳಂತೆ ಕಾಣ್ತಾ ಇರುತ್ತೆ, ಹಾವುಗಳೇ ಹರಿದಾಡ್ದಂಗೆ ಆಗ್ತಾ ಇರುತ್ತೆ. ಅದೇ ರೀತಿ ನೀವು ಇದು ದೀಪ ಆರೋದ್ಮೇಲೆ ಆ ದೀಪ ಮಾಮೂಲಿಯಾಗಿ ಅವೆಲ್ಲ ನಿಂತೋಗುತ್ತೆ, ಸರ್ಪಗಳೆಲ್ಲ ಮಾಯ ಆಗೋಗ್ಬಿಡ್ತವೆ, ಎಲ್ಲನೂ ಕೂಡ ಮಾಯವಾಗಿ ಹೋಗ್ಬಿಡ್ತವೆ. ಮತ್ತು ಇದೇ ರೀತಿಯಾಗಿ ಇನ್ನೂ ಹಲವಾರು ಇದ್ದಾವೆ. ಒಂದೇ ದಿವಸ ಇವೆಲ್ಲ ನಾವು ಹೇಳೋಕ್ಕಾಗಲ್ಲ. ಒಂದು ಒಂದು ಅಷ್ಟು ಅಂದರೆ ಒಂದು ಇಪ್ಪತ್ತು ಮೂವತ್ತು ಕ ಇದು ಕ ಮೋಡಿ ಮಾಡ್ಬೋದು. ಅಷ್ಟೊಂದು ನಾನು ಹೇಳೋದು ಆಗಲ್ಲ, ಒಂದೆರಡು ಹೇಳ್ತೀನಿ ನಿಮಗಷ್ಟೇ. ಇದನ್ನು ನೀವು ಒಂದು ಮತ್ತಿನ್ನೊಂದು ಹೇಳ್ತಿದ್ದೀನಿ ಪ್ರಯೋಗನ. ಗೂಬೆ ತಲೆ ಬುರುಡೆಯಲ್ಲಿ ನೀವು ಒಂದು ತುಪ್ಪ ಹಾಕಬೇಕು. ತುಪ್ಪ ಹಾಕಿಬಿಟ್ಟು ಗೂಬೆ ತಲೆ ಬುರುಡೆ ಒಳಗೆ ತುಪ್ಪ ಹಾಕಿ ದೀಪ ಹಚ್ಚಬೇಕು. ತುಪ್ಪ ಹಾಕಿ ದೀಪ ಹಚ್ಚಿದ ನಂತರ ಏನು ಮಾಡಬೇಕು, ಅದರಿಂದ ಅದು ಚೆನ್ನಾಗಿ ಧೂಪ ಹಾಕಿ ನೀವು ದೀಪ ಹಚ್ಚಿದ್ರೆ ಚೆನ್ನಾಗಿ ಸುಡುತ್ತೆ. ಸುಟ್ಟಾದ ನಂತರ ಅದು ಒಂದು ಬು ಏನಾಗುತ್ತೆ, ಒಂದು ಕಪ್ಪಾಗುತ್ತೆ. ಆ ಕಪ್ಪನ್ನ ಏನು ಮಾಡಬೇಕು, ಆ ಕಾಡಿಗೆ ಅಂತ ತಗೋಬೇಕು. ಅದನ್ನು ಕಾಡಿಗೆ ಅಂತೆ ತಗೊಂಡು ಅದನ್ನು ಒಂದು ಕಡೆ ಸಂಗ್ರಹಿಸಿ ಇಟ್ಕೋಬೇಕು. ಅದೇ ಕಪ್ಪು ಥರ ಕಾಡಿಗೆ ಆಗಿ ಬರುತ್ತೆ. ಸುಟ್ಟಾದ ನಂತರ ಕಪ್ಪಾಗಿ ಕಾಡಿಗೆ ಆದ ನಂತರ ಅದನ್ನು ಒಂದು ಡಬ್ಬಿಗೆ ಹಾಕಿ ಇಟ್ಕೋಬೇಕು. ಆ ಕಾಡಿಗೆಯನ್ನು ನೀವು ಕಣ್ಗಳಿಗೆ ಹಚ್ಕೊಂಡು ಹಚ್ಕೊಳ್ಳೋದ್ರಿಂದ ಯಾವುದೇ ಪ್ರಕಾಶದ ಎಂಥ ಇದು ಕಡೆ ಇದ್ರೂ ಪ್ರಕ ಯಾವುದೇ ಒಂದು ಇದಿಲ್ದಿರೋದನ್ನು ಎಲ್ಲ ಕಡೆಯೂ ಕೂಡ ನೀವು ಒಂದು ಒಂದು ಬೆಳಕಿಲ್ದಿದ್ರೂ ಕೂಡ, ಒಂದು ಕತ್ಲೆ ಕತ್ಲೆ ಆಗಿದ್ರೂ ಕೂಡ ಆ ಜಾಗದಲ್ಲಿ ನೀವು ಎಂಥ ಕತ್ಲೆ ಆಗಿ ಎಲ್ಲ ಎಂಥ ಕತ್ಲೆನಲ್ಲಿದ್ರೂ ಕೂಡ ಆ ಬುಕ್ಕು ನಿಮಗೆ ಕಾಣ್ತಾ ಇರುತ್ತೆ, ಅಕ್ಷರಗಳನ್ನ ಓದ್ಬೋದು. ನೀವು ಎಂಥ ಕತ್ಲೆ ಒಳಗೂ ಕೂಡ ಬುಕ್ಕನ್ನ ಹಿಡ್ಕೊಂಡು ಓದೋವಂಥ ಶಕ್ತಿ ಬರುತ್ತೆ. ಆ ದೀಪ ಅದು ಕಪ್ಪು ಕಾಡಿಗೆನ ಅಳಿಸಿದ ಮೇಲೆ ನಿಮ್ಮ ಕಣ್ಣಲ್ಲಿ ಕಾಣೋದು ಕಪ್ಪು ಕತ್ಲೆ ಹೋಗುತ್ತೆ, ಬೆಳಕು ಹೋಗುತ್ತೆ, ಕತ್ಲೆ ಮತ್ತೆ ಬರುತ್ತೆ. ನಿಮಗೆ ಆ ಕಾಡಿಗೆಯಿಂದ ಇನ್ನೂ ಹಲವಾರು ತಂತ್ರಗಳನ್ನ ಮಾಡ್ಬೋದು. ಕಣ್ಣು ಕಣ್ಣಿಗೆ ಹಚ್ಕೊಂಡು ಮಾಡೋದ್ರಿಂದ ಹಲವಾರು ತಂತ್ರಗಳು ಮಾಡ್ಬೋದು. ಇದನ್ನು ಈ ರೀತಿಯಾಗಿ ಇನ್ನೂ ಹಲವಾರು ರೀತಿಯಲ್ಲಿದ್ದಾವೆ. ಇದನ್ನು ತುಂಬ ಹೇಳೋದಕ್ಕೆ ಆಗೋದಿಲ್ಲ, ಅಷ್ಟು ಒಂದು ಇದ್ದಾವೆ. ನಿಮಗೆ ತಿಳಿಸೋದು ನಿಮಗೆ ಭಾಳ ಇದ್ದಾವೆ. ಈ ಜಾ ಇಂದ್ರಜಾಲ ಇದರಿಂದ ನೀವು ಇಂದ್ರಜಾಲ ಮಹಿಮೆನ ನೀವು ಇಂದ್ರಜಾಲ ಮಾಡಬೇಕು ಅಂದರೆ ನೀವು ಈ ರೀತಿಯಾಗಿ ಮಾಡ್ಬೋದು. ಮುಂಚಿತವಾಗಿ ಪ್ರಾಣ ಪ್ರತಿಷ್ಠೆನ ನೀವು ಆತ್ಮರಕ್ಷಣೆನ ಮಾಡ್ಕೊಳ್ಳಿ. ಆತ್ಮರಕ್ಷಣೆ ಆದ ನಂತರ ನೀವು ಇಂದ್ರಜಾಲ ಮಂತ್ರನ ಕಲ್ತ್ಕೊಳ್ಳಿ. ಈ ಮಂತ್ರ ಒಂದು ಕಲ್ತ್ಕೊಂಡ್ರಿ ಅಂದರೆ ನೀವೇನೆಲ್ಲ ಮಾಡ್ಬೋದು, ಏನೆಲ್ಲನೂ ಸಿದ್ಧಿ ಮಾಡ್ಬೋದು. ಒಂದು ಮಂತ್ರ ತಗೊಂಡ್ರೆ ನೀವೆಲ್ಲ ವಿದ್ಯೆನೂ ಕಲಿಬೋದು ಪ್ರಿಯ ವೀಕ್ಷಕರೇ. ಇದರಿಂದ ಹಲವಾರು ನಿಮಗೆ ಕಾರ್ಯಗಳು ಮಾಡುವಂಥ ಶಕ್ತಿ ಬರುತ್ತೆ ಪ್ರಿಯ ವೀಕ್ಷಕರೇ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.